ನಮಸ್ಕಾರ ಎಲ್ಲರಿಗೂ. ನಾಳೆ ಅಮಾವಾಸ್ಯೆಯಾಗಿರುವುದರಿಂದ ಪಿತೃಪೂಜೆಗೂ ಹಾಗೂ ದೇವಪೂಜೆಗೂ ಅತ್ಯಂತ ಪ್ರಭಾವಶಾಲಿಯಾದ ಅಂಶವು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಈ ಬೇರನ್ನು ಉಪಯೋಗಿಸಿಕೊಂಡು ನೀವು ಪೂಜೆ ಮಾಡಿದರೆ ನಿಮ್ಮಲ್ಲಿ ಮೂರು ದಿನಗಳಿಂದ ಐದು ದಿನಗಳಲ್ಲಿ ನಿಮಗೆ ಯಾವುದೇ ಹಣದ ತೊಂದರೆ ಆಗಿರುವುದಿಲ್ಲ. ಇನ್ನೇ ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಿತರ ಮತ್ತು ಅದರ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ subscribe ಮಾಡಿ. ಪೂಜೆಗೆ ಬೇಕಾಗುವ ಸಾಮಗ್ರಿಗಳು: ಫಸ್ಟು ನೀವು ಪಂಚಾಮೃತ, ಹಾಲು ಹಾಗೂ ತುಪ್ಪ, ಜೇನುತುಪ್ಪ ಇಲ್ಲ ಮತ್ತು ಬೆಲ್ಲದ ನೀರನ್ನು ತೆಗೆದುಕೊಳ್ಳಬೇಕು. ಅದೇ ಹಾಗೆ ಅದೇ ತರಹ ತೆಂಗಿನಕಾಯಿ, ಹೂವು, ಹಣ್ಣು, ತುಳಸಿ ದಳ, ಗಂಗಾಜಲ ಮತ್ತು ಶುದ್ಧ ನೀರು, ಹಾಗೆ ನೈವೇದ್ಯ, ಕಪ್ಪು ಎಳ್ಳು, ಅಗಸೆಯ ಬೇಳೆ ಮತ್ತು ಅಡಿಕೆ, ಸುಪಾರಿ ಇವುಗಳನ್ನೆಲ್ಲ ತೆಗೆದುಕೊಂಡು ಪೂಜೆಗೆ ನೀವು ಸಿದ್ಧರಾಗಬೇಕು. ಅದಾದ ನಂತರ ಪೂಜೆಗೆ ತಯಾರಿ ಏನೆಂದರೆ, ನೀವು ಮೊದಲು ಶುದ್ಧವಾದ ಸ್ನಾನ ಮಾಡಿ ಬಿಳಿ ಬಟ್ಟೆ ಹಾಗೂ ಬಿಳಿ ವಸ್ತ್ರವನ್ನು ಧರಿಸಬೇಕು. ಪೂಜಾ ಸ್ಥಳದಲ್ಲಿ ಬಂದು ತಂಬೆಲೆ ಅಥವಾ ತಟ್ಟೆಯ ಮೇಲೆ ಆ ಈ ಮರದ ಬೇರನ್ನು ಇಡಿ ಹಾಗೂ ಈ ಮರದ ಬೇರನ್ನು ಶುದ್ಧ ಧಾನ್ಯಗಳ ಮೇಲೆ ಮುಚ್ಚಿಡಿ. ಅದೇ ನಂತರ ಸಂಕಲ್ಪವಾಗಿ ಆಸ್ಮಿನ್ ಅಮಾವಾಸ್ಯೆಯ ದಿನ ಮಮ ಪ್ರೀತಾಮೃತ ಪ್ರೀತಯ ಅಶ್ವತೃಷಣ ಕೃಷ್ಣಯೇ, ಅಂದರೆ ಅಮಾವಾಸ್ಯೆಯ ದಿನ ನನ್ನ ಪಿತೃದೇವತೆಗಳಿಗೆ ಪ್ರೀತಿಗಾಗಿ ಈ ಮರದ ಬೇರನ್ನು ನಾನು ಪೂಜೆ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಪೂಜೆಯ ಮಾಡುವ ವಿಧಾನವೇನೆಂದರೆ, ಬೇರನ್ನು ನೀವು ಶುದ್ಧ ನೀರಿನಲ್ಲಿ ಅಥವಾ ಗಂಗಾಜಲದಿಂದ ಸ್ನಾನ ಮಾಡಿಸಿ, ನಂತರ ಪಂಚಾಮೃತದಿಂದ ಅಭಿಷೇಕ ಮಾಡಿ, ಹಾಲು ಮತ್ತು ಜೇನುತುಪ್ಪ, ನೀರು, ನಿಂಬೆಹಣ್ಣು ಹಾಕಿ ಅಭಿಷೇಕ ಮಾಡಿ, ನಂತರ ಮತ್ತೊಂದು ಶುದ್ಧ ನೀರಿನಿಂದ ಶುದ್ಧೀಕರಣ ಮಾಡಿ, ಹೂವಿನ ಹಾರ ಹಾಕಿ ತುಳಸಿಯಲ್ಲಿ ಅರ್ಪಿಸಿ, ಧೂಪ ಮತ್ತು ದೀಪ ಹಚ್ಚಿ ಪೂಜಿಸಿ. ನೈವೇದ್ಯದಲ್ಲಿ ನಿಮಗೆ ಬೇಕಾಗುವ ಹಣ್ಣು, ಎಳ್ಳು, ಬೆಲ್ಲವನ್ನು ನೀವು ಅರ್ಪಿಸಿ ಹಾಗೂ ಪೂಜೆಯ ನಂತರ ಬಾಳೆ ಎಲೆಯ ಅಥವಾ ತಂಬೆಲೆಯ ಮೇಲೆ ತಾಂಬೂಲ ಹಣ್ಣು ಇಟ್ಟು ಅರ್ಪಿಸಿ ಪ್ರಾರ್ಥನೆ ಮಾಡಿ. ನಿಮಗೆ ಗೊತ್ತಿರುವ ಪ್ರಾರ್ಥನೆ ಆ ದೇವರ ಮುಂದೆ ಮಾಡಿ. ಪೂಜಿತವಾದ ಈ ಬೇರನ್ನು ಸೌಮ್ಯವಾಗಿ ಹತ್ತಿರದ ತೋಟದಲ್ಲಿ ನೆಡಬಹುದು. ಆದರೆ ಈ ಅಮಾವಾಸ್ಯೆಯು ವಿಶೇಷವಾಗಿರುವುದರಿಂದ ನೀವು ಆ ಮರದ ಬೇರನ್ನು ನೀವು ಒಂದು ಬಿಳಿ ಶುದ್ಧ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಜೇ ದೇವರ ಜಗಲಿಯಲ್ಲಿ ಅಥವಾ ನಿಮ್ಮ ಬಾಗಿಲಿಗೆ ಕಟ್ಟಿರಿ. ವಿಶೇಷ ಸೂಚನೆಗಳೇನೆಂದರೆ, ಈ ಪೂಜೆಯು ಮಧ್ಯಾಹ್ನ ಅಥವಾ ಮಧ್ಯದ ಹೊತ್ತಿಗೆ ಮಾಡುವುದು ಉತ್ತಮವಾಗಿದೆ. ಪೂಜೆಯ ನಂತರ ಬ್ರಾಹ್ಮಣರಿಗೆ ಅಥವಾ ಅಗಲತಿಗಳಿಗೆ ಅನ್ನದಾನ ಮಾಡುವುದು, ಬಡವರಿಗೆ ಅನ್ನದಾನ ಮಾಡಿ ಧನಧಾನ್ಯ ನಿಮಗೆ ಒಲವಿ ಬರುತ್ತದೆ. ಪೂಜೆಯ ಸಮದ ಸಮಯದಲ್ಲಿ ಶುದ್ಧತೆ, ಶಾಂತಿ, ಸಂಕಲ್ಪ ಬಹುಮುಖ್ಯ.
ಇದು ಬೇರು ಯಾವುದೆಂದರೆ, ನೀವು ನಿಮ್ಮ ಸಮೀಪದಲ್ಲಿರುವ ಪವಿತ್ರ ಆಲದ ಮರಕ್ಕೆ ಹೋಗಿ ಪೂಜೆ ವಿಧಿವಿಧಾನಗಳಿಂದ ಪೂಜೆ ಸಲ್ಲಿಸಿ ಒಂದು ಬೇರನ್ನು ತೆಗೆದುಕೊಳ್ಳಿ. ಈ ಬೇರನ್ನು ನಾನು ಇದೇ ರೀತಿ ಮೊದಲು ಹೇಳಿರುವ ಹಾಗೆ ಪವಿತ್ರವಾಗಿ ಪೂಜೆ ಮಾಡಿ ಹೂವು, ಹಣ್ಣು, ನೈವೇದ್ಯವನ್ನು ಸಮರ್ಪಿಸಿ ನಿಮಗೆ ಆಗಿರುವ ಕಷ್ಟಗಳನ್ನೆಲ್ಲ ದೇವರ ಮುಂದೆ ಬೇಡಿ ಆ ಬೇರಿನ ಸಾಕ್ಷಿಯಾಗಿ ನಿಮ್ಮ ಮನೆಯ ಬಾಗಿಲಿಗೆ ಅಥವಾ ನಿಮ್ಮ ದೇವರ ಕೋಣೆಯಲ್ಲಿ ಕಟ್ಟಿರಿ. ಇದು ನಿಮ್ಮ ಪಿತ್ರಾರ್ಜಿತ ಅಮಾವಾಸ್ಯೆಯ ಸೇವೆಯಾಗಿ ಇನ್ನೂ ನೀವು ಹಲವು ಕಾ ಸಮಸ್ಯೆಗಳಿಂದ, ಕಾರಣಗಳಿಂದ ದೂರವಾಗುತ್ತೀರಿ. ಇದು ಏಕೆ ಇದು ಈ ತರಹ ನೀವೇ ಮಾಡಿದರೆ ನಿಮ್ಮಲ್ಲಿರುವ ಎಲ್ಲ ಕಷ್ಟ ನಷ್ಟಗಳು ದೂರವಾಗಿರುತ್ತವೆ. ಪಂಚಾಮೃತ, ಹಾಲು, ತುಪ್ಪ, ಪವಿತ್ರವಾದ ವಸ್ತುಗಳನ್ನು ನೀವು ನಿಮ್ಮ ಪೂಜೆಯಲ್ಲಿ ಬಳಸಿದರೆ ನಿಮ್ಮ ಪವಿತ್ರತೆಯು ಅಥವಾ ನಿಮ್ಮಲ್ಲಿರುವ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮ್ಮ ಪವಿತ್ರತೆಯು ಕೂಡ ಹೆಚ್ಚಿಸುತ್ತದೆ. ಅದೇ ರೀತಿ ತೆಂಗಿನಕಾಯಿ, ಹೂವು, ಹಣ್ಣು, ತುಳಸಿ ದಳ, ಗಂಗಾಜಲ, ಶುದ್ಧ ನೀರು, ಧೂಪ, ದೀಪ, ನೈವೇದ್ಯ, ಎಳ್ಳು, ಅಗಸೆಬೇಳೆ ಇವುಗಳನ್ನೆಲ್ಲ ಬಳಸಿಕೊಂಡು ಪೂಜೆ ಮಾಡಿದರೆ ನಿಮ್ಮ ಆಲದ ಮರ ಬೇರು ಪವಿತ್ರತೆಯನ್ನು ಪಡೆದುಕೊಳ್ಳುತ್ತದೆ. ಅದು ಶಕ್ತಿಶಾಲಿಯಾಗುತ್ತದೆ. ಅದು ನಿಮ್ಮಲ್ಲಿರುವ ಕಷ್ಟಗಳನ್ನು ದೂರ ಮಾಡುತ್ತದೆ. ಮತ್ತು ಮತ್ತು ಮೂರರಿಂದ ಐದು ದಿನಗಳಲ್ಲಿ ನಿಮ್ಮ ಮನೆಯಲ್ಲಿರುವ ಧನ ಧಾನ್ಯ ಹೆಚ್ಚಾಗುತ್ತದೆ. ನಿಮಗೆ ಯಾವುದೇ ಆರ್ಥಿಕ ಸಮಸ್ಯೆಗಳು, ಕಷ್ಟಗಳು ಬರುವುದಿಲ್ಲ. ಈ ರೀತಿ ಫಾಲೋ ಮಾಡಿ. ಇನ್ನು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ Info kannada YouTube ಚಾನೆಲ್ನ subscribe ಮಾಡಿ. ಮತ್ತು ಇನ್ನು ಮುಂದಿನ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ಈ ಕಾರ್ಯವನ್ನು ಮಾಡುವುದನ್ನು ಮರೆಯಬೇಡಿ.